ಏನಿದೆ ಮುಖಂಡರು, ಹಿರಿಯ ಮುಖಂಡರು, ಎಲ್ಲ ಹೋರಾಟಗಾರರು ಬಂದು ಬೆಂಗಳೂರು ಸ್ವಾತಂತ್ರ್ಯೋದ್ಯಮ ಬಂಜಾರ ಸಮುದಾಯ ಎಲ್ಲ ನಿಮ್ಮ ಬಳಗ ಏನಿದೆಯೋ ಹೋರಾಟ ಮಾಡ್ತಾ ಇದ್ದೀರಾ. ನಿಮ್ಮ ಸಮಸ್ಯೆ ಬೇಡಿಕೆ ಮನವಿ ಮುಖ್ಯಮಂತ್ರಿ ಸಿದ್ದರಾಮಯ್ಯ ಅವರು, ಉಪಮುಖ್ಯಮಂತ್ರಿ ಡಿ.ಕೆ. ಶಿವಕುಮಾರ್ ಅವರಿಗೆ, ಎಚ್.ಸಿ. ಮಹದೇವಪ್ಪ ಅವರೇ, ಆಂಜನೇಯರಿಗೆ, ಸಂಬಂಧಪಟ್ಟ ಇಲಾಖೆ ಅಧಿಕಾರಿ ತಮ್ಮ ಸಮಸ್ಯೆ ಹೇಳಿದೆ.
ಒಂದು ಮಾಧ್ಯಮದ ಮೂಲಕ ತಿಳಿಪಡಿಸೋದಿಷ್ಟೇ, ಸರಿಸುಮಾರು 3-4 ದಶಕಗಳಿಂದ ಈ ಒಳ ಮೀಸಲಾತಿ ಸಂಬಂಧಪಟ್ಟಂತ ಹೋರಾಟ ನಿರಂತರವಾಗಿ ನಡೀತಾ ಇದೆ. ಒಂದು ಎಲ್ಲಾ ರಾಜ್ಯದ ಎಲ್ಲಾ ಸರ್ಕಾರಗಳು ಕೂಡ, ಕೇವಲ ಕಾಂಗ್ರೆಸ್ ಅಂತಲ್ಲ, ಬಿಜೆಪಿ ಆಗ್ಲಿ ಇನ್ಯಾವುದೇ ಸರ್ಕಾರ ಆಗ್ಲಿ, ವಿಶೇಷವಾಗಿ ಲಂಬಾಣಿ, ಬೋವಿ, ಕೊರಚ, ಕೊರಮ ಜೊತೆಗೆ ಅಲೆಮಾರಿ ಜನಾಂಗಗಳನ್ನ ತುಳಿಯುವಂತ ಕುಮ್ಮಕ್ಕನ್ನ ನಿರಂತರವಾಗಿ ಮಾಡ್ತಾನೆ ಬಂದಿರೋದು. ಇದು ಕೇವಲ ವೋಟ್ ಬ್ಯಾಂಕಿನ ನಿರ್ಧಾರ. ಹಾಗಾಗಿ ನಮ್ಮ ಹಕ್ಕೊತ್ತಾಯ ನಿರಂತರವಾಗಿ 4 ದಶಕಗಳಿಂದ ನಡೀತಾ ಇದೆ. ಇದರ ಮುಖ್ಯವಾದಂತ ಇಂಟೆನ್ಷನ್ ಇಷ್ಟೇ, ಯಾವುದೇ ಕಾರಣಕ್ಕೂ ಕೂಡ ನಮ್ಮನ್ನ ಅಂದ್ರೆ ಲಂಬಾಣಿ, ಬೋವಿ, ಕೊರಚ, ಕೊರಮ ಮತ್ತು ಅಲೆಮಾರಿ ಜನಾಂಗಗಳನ್ನ ಎಸ್ಸಿ ಪಟ್ಟಿಯಿಂದ ಹೊರಗಿಡಬಾರದು ಒಂದು. ಮತ್ತೊಂದು, ಕೇವಲ ಈಗಾಗಲೇ ನ್ಯಾಯಮೂರ್ತಿ ಸದಾಶಿವ ಆಯೋಗದ ವರದಿ ಆಗ್ಲಿ, ನ್ಯಾಯಮೂರ್ತಿ ನಾಗಮೋಹನ್ ದಾಸ್ ವರದಿ ಆಗ್ಲಿ, ಅದು ಕೇವಲ ಜನಸಂಖ್ಯೆ ಆಧಾರಿತ ಮಾತ್ರ ನಿರ್ಣಯಗಳನ್ನ ತಗೋತಾ ಇದೆ, ಸರ್ಕಾರಕ್ಕೆ ವರದಿಯನ್ನು ಸಲ್ಲಿಸ್ತಾ ಇದೆ. ಆದ್ರೆ ಒಳಗಿರುವಂತ ಮುಖ್ಯವಾದಂತ ಸಮಸ್ಯೆ ಅದನ್ನ ಯಾರು ಕೂಡ ಆಲೋಚನೆ ಮಾಡ್ತಿಲ್ಲ. ರಾಜಕೀಯವಾಗಿ ಅತ್ಯಂತ ಹಿಂದುಳಿದಿರುವಂತಹ ಸಮಾಜ, ಶೈಕ್ಷಣಿಕವಾಗಿ ಹಿಂದುಳಿದಿದೆ, ಆರ್ಥಿಕವಾಗಿ ಹಿಂದುಳಿದಿದೆ. ಇದು ಬಹುತೇಕ ಯಾವ ಆಯೋಗದ ಗಮನಕ್ಕೂ ಬರ್ತಿಲ್ಲ. ಒಂದು ಸಂದೇಶವನ್ನ ಈ ಸಮಾಜ ಇವತ್ತು ಪ್ರತಿಭಟನೆ ಮೂಲಕ ನೀಡೋದಕ್ಕೆ ಬಯಸ್ತದೆ. ಇವತ್ತು ರಾಜ್ಯ ಸರ್ಕಾರದಲ್ಲಿ ಸುಮಾರು 5 ಜನ ಪರಿಶಿಷ್ಟ ಜಾತಿಯಲ್ಲಿ ಕೇವಲ ಎಡ ಮತ್ತು ಬಲ ಸಮುದಾಯದವರು ಮಾತ್ರ ಮಿನಿಸ್ಟರ್ಸ್ ಇದ್ದಾರೆ. ಒಬ್ಬ ಒಬ್ಬ ಲಂಬಾಣಿ ಅಥವಾ ಬಂಜಾರ ಸಮಾಜದ ಮಿನಿಸ್ಟರ್ ಮಾಡಿಲ್ಲ ಅಂದ್ರೆ ಇದ್ರ ಮೇಲೆ ಗೊತ್ತಾಗ್ತದೆ ಬಂಜಾರ ಸಮಾಜವನ್ನು ತುಳಿಯುವಂತ ಪ್ರಯತ್ನ ಯಾವ ರೀತಿ ನಡೀತಾ ಇದೆ ಅಂತ ಹೇಳಿ. ಹಾಗಾಗಿ ಇದು ಎಲ್ಲಿವರೆಗೆ ನಮಗೆ ನ್ಯಾಯ ಸಿಗೋದಿಲ್ವೋ ಅಲ್ಲಿವರೆಗೆ ನಿರಂತರವಾದಂತಹ ಹೋರಾಟ ಇರ್ತದೆ. ಇದಕ್ಕೆ ಪ್ರತಿಫಲ ಸಿಗೋವರೆಗೆ ಈ ಪ್ರತಿಭಟನಾ ರ್ಯಾಲಿಗಳು ಅದು ಉಗ್ರ ರೂಪಕ್ಕೆ ಹೋಗುವಂತ ಸಾಧ್ಯತೆಗಳು ಕೂಡ ಇರ್ತದೆ.
ಈಗ ಏನಿದೆ ತಾವೆಲ್ಲ ಹೋರಾಟಗಾರರು 40-50 ವರ್ಷದಿಂದ ಹೋರಾಟ ಮಾಡ್ಕೊಂಡು ಬಂದಿದ್ದಾರೆ. ನಿಮಗೆ ಒಂದು 5% ಈ ಒಂದು ಸಮಸ್ಯೆ ರಾಜ್ಯಪಾಲರ ಅಂಗೀಕಾರ ಅಲ್ಲಿ ಹೋದ್ರೆ ಸಮಸ್ಯೆ ಬಗೆಹರಿಸೋದಲ್ಲ ಸರ್?
ನಮ್ಮ ಪ್ರಯತ್ನ ರಾಜ್ಯ ಸರ್ಕಾರದ ಮುಖಾಂತರ ಅಂದ್ರೆ ಈ ಮಟ್ಟಿಗೆ ಇದನ್ನ ಬಗೆಹರಿಸಿಕೊಳ್ಳುವಂತ ಪ್ರಯತ್ನ. ಯಾಕಂದ್ರೆ ಅಲ್ಲಿವರೆಗೆ ಗೊಂದಲ ಆಗೋದಾದ್ರೆ, ರಾಜ್ಯಪಾಲರ ಅಂಗೀಕಾರ ಆಗೋದ್ರೆ ಬಹುತೇಕ ಈ ಜನಾಂಗಕ್ಕೆ ಅನ್ಯಾಯ ಆಗತ್ತನ್ನೋ ಉದ್ದೇಶದಿಂದ ನಾವು ರಾಜ್ಯ ಸರ್ಕಾರದ ಮಟ್ಟದಲ್ಲಿ ಈ ಸಮಸ್ಯೆಗೆ ಪರಿಹಾರವನ್ನು ಕಂಡುಕೊಳ್ಳುವಂತ ಪ್ರಯತ್ನ.
ಸಮಸ್ಯೆ ಬಗೆಹರಿಸೋದು
ಅದು ಆಗಬಹುದು, ಆ ಬಯಕೆಯಲ್ಲಿ ಇದೀವಿ. ಆದ್ರೆ ನಮ್ಮ ಪ್ರಯತ್ನ ಈ ಮಟ್ಟಕ್ಕೆ ಇದನ್ನ ಬಗೆಹರಿಸಿಕೊಳ್ಬೇಕು. Thank you.